Hi friends, welcome back to my channel. ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇರೋಂಥದ್ದು ಹೊಲದಲ್ಲಿ ಹುಟ್ಟಿರೋ ಆನೆಗೊಂದಲಿ ಸೊಪ್ಪು ಮಚ್ಚಪ್ಪು ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ನಾನು ಮಾಡೋ ವೀಡಿಯೋಸು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈಗ ನಮ್ಮಮ್ಮ ಕೊಯ್ಕೊಂಡು ಬಂದು ಇಟ್ಕೊಂಡಿರೋ ಅಂಥದ್ದು ಆನೆಗೊಂದಲಿ ಸೊಪ್ಪು ಚೆನ್ನಾಗಿ ಸೋಸು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಸೊಪ್ಪು ಫ್ರೆಶ್ಶಾಗಿ. ಆ ಸೋಸಿ ಚೆನ್ನಾಗಿ ಎತ್ತಿಟ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಇಟ್ಕೋಬೇಕು. ಈ ಸೊಪ್ಪು ಸೋಸ್ಬೇಕಾದ್ರೆ ಸ್ವಲ್ಪ ಅಂದರೆ ಜಿಗ್ಟಿ ಜಿಗ್ಟಿ ಹಾಕೋಬೇಕು, ಇಲ್ಲಾಂದರೆ ನೀವು ಉತ್ತರಿಸಿ ಕೂಡ ಇಡ್ಬೋದು. ನಾನು ಜಿಗ್ಟಿ ಜಿಗ್ಟಿ ಹಾಕೊಂಡು ಸೋಸಿ ಇಟ್ಕೊಂಡಿದ್ದೀನಿ. ಈಗ ನಾನೊಂದು ಚಿಕ್ಕದೊಂದು ಕುಕ್ಕರ್ನ ತಗೊಂಡು ಅದಕ್ಕೆ 3 ಥರದ ಬೇಳೆನ ತೊಗೊಂಡಿದ್ದೀನಿ. ಒಂದು 3 ಟೇಬಲ್ ಸ್ಪೂನ್ ಅವರೆಬೇಳೆ, 3 ಟೇಬಲ್ ಸ್ಪೂನ್ ತೊಗರಿಬೇಳೆ, ಹಾಗೆ 3 ಟೇಬಲ್ ಸ್ಪೂನ್ ಹೆಸರು ಹಸೆಂಡೆ ಬೇಳೆನ ತೊಗೊಂಡಿದ್ದೀನಿ. ನೀವು ಒಂದು ಥರದ ಬೇಳೆ ಬೇಕಿದ್ರೂ ಕೂಡ ಹಾಕಿ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ ಅದನ್ನು ಕೂಡ. ನಾನು 3 ಥರದ ಮಿಕ್ಸ್ ಬೇಳೆನ ಹಾಕ್ಕೊತಾ ಇದ್ದೀನಿ. ಈ ತೊಗರಿಬೇಳೆ ಬಂದುಬಿಟ್ಟು ನಮ್ಮ ಹೊಲದಲ್ಲೇ ಬೆಳೆದಿರೋ ಅಂಥ ತೊಗರಿ ಕಾಳನ್ನ ನೆನೆಸಿ ಬೇಳೆನ ಮಾಡ್ಕೊಂಡಿರೋ ಅಂಥದ್ದು. ಮಿಲ್ಲಿಗೆ ಹಾಕಿಸಿ ಮೂರು ಬೇಳೆನೂ ಕೂಡ ಅಷ್ಟೇ ಹೊಲದಲ್ಲೇ ಬೆಳೆದಿರೋ ಅಂಥ ಕಾಳನ್ನು ಬೇಳೆಯಾಗಿ ಮಾಡಿಸ್ಕೊಂಡಿರುವಂಥದ್ದು. ನೀವು ಯಾವ ಬೇಳೆ ಬೇಕಿದ್ದರೂ ಯೂಸ್ ಮಾಡ್ಬೋದು, ಹೆಸರು ಬೇಳೆಯೂ ಕೂಡ ಯೂಸ್ ಮಾಡ್ಬೋದು. ಬರೀ ತೊಗರಿ ಬೇಳೆ ಹಾಕೋದಾದರೆ ಬರೀ ತೊಗರಿ ಬೇಳೆನೂ ಕೂಡ ಹಾಕ್ಬೋದು. ಇದಕ್ಕೀಗ ಸ್ವಲ್ಪ ನೀರನ್ನು ಸೇರಿಸಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ತೊಳೆದಿರೋ ಅಂಥ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಈಗ ನಾನು ಏನೇ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ತೋರಿಸ್ತೀನಿ. 3 ಟೊಮೊಟೊ, 3ರಿಂದ 4 ಟೊಮೊಟೊ, ಹಾಗೆ ಒಂದು ಫುಲ್ ಬದನೆಕಾಯಿನ ಹಚ್ಚಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಹಾಗೆ 2 ಈರುಳ್ಳಿಗೆಡ್ಡೆ, 1 ಬೆಳ್ಳುಳ್ಳಿಗೆಡ್ಡೆನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸಾಂಬಾರು ಪೌಡರು, ಅಚ್ಕಾರದ ಪುಡಿ, ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಅಡುಗೆ ಅರಿಶಿನ. ಈಗ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ ಬನ್ನಿ. ಕುಕ್ಕರಲ್ಲಿ ಬೇಳೆ ತೊಳೆದಿಟ್ಕೊಂಡಿದ್ನಲ್ವ, ಇದಕ್ಕೆ ನಾನು ತೊಳೆದಿರೋಂಥ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸೊಪ್ಪನ್ನು ಹಾಕೊಂಡ್ಮೇಲೆ ಟೊಮೊಟೊ ಕೂಡ ಹಾಕ್ಕೊತೀನಿ. ಟೊಮೊಟೊ ಜಾಸ್ತಿ ತಗೊಂಡ್ರಷ್ಟು ಇನ್ನೂ ಸಾಂಬಾರು ಟೇಸ್ಟಿಯಾಗಿರುತ್ತೆ. ಹಾಗೆ ಬದನೆಕಾಯಿ, ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿ, ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಸಾಂಬಾರು ಮಸಾಲೆ, ಜೀರಿಗೆ, ಅಚ್ಕಾರದ ಪುಡಿ, ಅಡುಗೆ ಅರಿಶಿನ ಒಂದು ಚಿಟಿಕೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಬೇಯೋದಕ್ಕೆ ನಾನು 2 ಗ್ಲಾಸ್ ನೀರನ್ನು ಹಾಕ್ಕೊತೀನಿ.
ನೀರೇನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ನೀರು ಜಾಸ್ತಿ ಹಾಕಿದ್ರೆ ಸಾಂಬಾರು ಟೇಸ್ಟ್ ಇರೋಲ್ಲ, ಸ್ವಲ್ಪ ಗಟ್ಟಿಗಿದ್ರೇ ಸಾಂಬಾರು ಚೆಂದ. 2 ಗ್ಲಾಸ್ ನೀರು ಹಾಕ್ಕೊಂಡು ನಾನು ಇದನ್ನು 2 ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. 2 ವಿಸಿಲ್ ಕೂಗಿದ ಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು, ರಸ ತೆಗೆದಿಟ್ಕೊಂಡು. ಈಗ ಸ್ಮ್ಯಾಶ್ ಮಾಡಿ ಅದಕ್ಕೆ ಚೆನ್ನಾಗಿ ರಸ ಮತ್ತೆ ಸೇರಿಸಿ ಸ್ಮ್ಯಾಶ್ ಮಾಡಿರೋದಕ್ಕೆ ಸೈಡಲ್ಲಿ ಒಗ್ಗರಣೆ ಹಾಕ್ಕೊಂಡು ಒಗ್ಗರಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಈಗ 2 ಕುದಿ ಕುದಿಸಿದ್ರೆ ಸಾಕು, ಸಾಂಬಾರು ರೆಡಿ. ಬಿಸಿ ಮುದ್ದೆ ಜೊತೆ ಸಾಂಬಾರು 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ friends. Thank you for watching videos. ಹೀಗೆ ವೀಡಿಯೋಸ್ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.